ಎಲ್ಲರಿಗೂ ನಮಸ್ಕಾರಗಳು. ನಾನು ನಿತೀಶ್, 6ನೇ ತರಗತಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೊಡ್ಗಾಂವ್. ಇಂದು ನಾನು ನುಡಿಗಟ್ಟು, ಗಾದೆ, ಒಗಟುಗಳ ಹೇಳಲು ಪ್ರಯತ್ನಿಸುತ್ತೇನೆ. ನುಡಿಗಟ್ಟು ಎಂದರೆ ಏನು? ವಿಶೇಷಾರ್ಥವುಳ್ಳ ಮತ್ತು ಒಳಾರ್ಥವುಳ್ಳ ಪದಪುಂಜವನ್ನು ನುಡಿಗಟ್ಟು ಎನ್ನುವರು. ನಮ್ಮ ಭಾವನೆಯನ್ನು ಸಂಗ್ರಹಿಸಿ ಅರ್ಥಪೂರ್ಣವಾಗಿ ವ್ಯಕ್ತಪಡಿಸಲು ಸಹಾಯಕ ಆಗುವ ಪದಪುಂಜವೇ ನುಡಿಗಟ್ಟು. ಇದು ಭಾಷೆಯ ಬಿಗುವನ್ನು ಹೆಚ್ಚಿಸಿ ಮಾತಿನ ಸೊಬಗನ್ನು ಇಮ್ಮಡಿಗೊಳಿಸುತ್ತದೆ. ಉದಾಹರಣೆ: ಅಟ್ಟಕ್ಕೇರಿಸು, ಹೊಗಳಿ ಹೊಗಳಿ ಉಬ್ಬಿಸು, ಗುಡ್ಡವನ್ನು ಬೆಟ್ಟ ಮಾಡು, ಅಲ್ಪ ವಿಷಯವನ್ನು ದೊಡ್ಡದು ಮಾಡು, ಕಂಬಿ ಕೀಳು, ಹೇಳದೆ ಕೇಳದೆ ಓಡಿ ಹೋಗಿ ಪಲಾಯನ ಮಾಡು, ನೀರಿನ ಮೇಲೆ ಹೋಮ, ಭಾರೀ ದೊಡ್ಡ ಕೆಲಸ ಮಾಡಿದರೂ ಏನೂ ಪ್ರತಿಫಲ ದೊರಕದೆ ಹೋಗುವುದು, ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ, ಸಣ್ಣವರ ಮೇಲೆ ಬಲ ಪ್ರದರ್ಶನ, ತುಂಬಿದ ಕೊಡ, ನಿಜವಾದ ಜ್ಞಾನವಿರುವವ, ಬಿಸಿ ರಕ್ತ, ಯೌವನ, ಬೆನ್ನು ತಟ್ಟು, ಪ್ರೋತ್ಸಾಹಿಸು, ತಿರುಕನ ಕನಸು, ನೆರವೇರದ ಬಯಕೆ, ತಿರುಗಿ ಬೀಳು, ವಿರೋಧಿಸು, ಪುಸ್ತಕದ ಬದನೆಕಾಯಿ, ಅನುಭವಕ್ಕೆ ಸಿಗದ ಮಾತು, ಬಣ್ಣ ಬದಲಾಯಿಸು, ನಿಶ್ಚಿತವಲ್ಲದ ಮಾತು, ಜನ್ಮ ಜಾಲಾಡು, ಚೆನ್ನಾಗಿ ಬೈಯುವುದು, ಟೋಪಿ ಹಾಕು, ಮೋಸ ಮಾಡು, ಬುರುಡೆ ಬಿಡು, ಸುಳ್ಳು ಹೇಳು. ಗಾದೆ ಎಂದರೆ ಏನು? ನಾಣ್ಣುಡಿ ಲೋಕೋಕ್ತಿ ಒಂದು ವಿಷಯವನ್ನು ಕುರಿತು ಪರಿಣಾಮಕಾರಿಯಾಗಿ ತಿಳಿ ಹೇಳುವ ಘನವಾದ ಅರ್ಥವನ್ನು ಹೊಂದಿರುವ ಹೇಳಿಕೆಗಳೇ ಗಾದೆ ಮಾತುಗಳು. 100 ಮಾತುಗಳಲ್ಲಿ ಹೇಳುವುದನ್ನು ಒಂದು ವಾಕ್ಯದಲ್ಲಿ ಗಾದೆ ಹೇಳಬಲ್ಲದ್ದು. ಗಾದೆ ಜಾನಪದ ಸಾಹಿತ್ಯ ಪ್ರಕಾರಗಳಲ್ಲೊಂದು. ಗಾದೆ ಅನುಭವದಿಂದ ಹುಟ್ಟಿಕೊಳ್ಳುವಂಥದ್ದು. ಉದಾಹರಣೆ: ಕೂತು ಉಣ್ಣುವನಿಗೆ ಕೂಡಿಕೆ ಹೊನ್ನು ಸಾಲದು. ನಾಲಿಗೆ ಚೆನ್ನಾಗಿದ್ದರೆ ನಾಡೆಲ್ಲ ಒಳ್ಳೆಯದು. ಕೈ ಕೆಸರಾದರೆ ಬಾಯಿ ಮೊಸರು. ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ನಾಳೆ ಎಂದವನ ಮನೆ ಹಾಳು, ತಾಳಿದವನು ಬಾಳಿಯಾನು. ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ಕುಂಬಾರನಿಗೆ ವರುಷ, ದೊಣ್ಣೆಗೆ ನಿಮಿಷ. ತುಂಬಿದ ಕೊಡ ತುಳುಕುವುದಿಲ್ಲ. ಅಂಗೈ ಹುಣ್ಣಿಗೆ ಕನ್ನಡಿ ಏಕೆ? ಆಕಳು ಕಪ್ಪಾದರೆ ಅದರ ಹಾಲು ಕಪ್ಪು. ಒಗಟು ಎಂದರೆ ಏನು? ಒಗಟನ್ನು ಒಂಟು, ಒಡಪು, ಒಡಚು, ಒಡಗತ್ತೆ ಇತ್ಯಾದಿಯಾಗಿ ಕನ್ನಡದಲ್ಲಿ ನಾನಾ ರೂಪಗಳಲ್ಲಿ ಹೇಳುತ್ತಾರೆ. ಇಂಗ್ಲಿಷ್ನಲ್ಲಿ ಒಗಟಿಗೆ ರಿಡಲ್ ಎಂದು ಹೇಳುತ್ತಾರೆ. ಮುಖ್ಯವಾಗಿ ಒಗಟು ಎಂದಾಗ ಒಂದು ಸಮಸ್ಯೆ ಎಂದರ್ಥವಾಗುವುದು. ಒಗಟುಗಳು ಬುದ್ಧಿ ಪ್ರಧಾನವಾದವುಗಳಾಗಿದ್ದು ಅರ್ಥಗರ್ಭಿತವಾಗಿರುತ್ತವೆ. ಉದಾಹರಣೆ: ಕೂಗಿದರೆ ರಾವಣ, ಹಾರಿದರೆ ಹನುಮಂತ, ಕೂತರೆ ಮುನಿ. ಇದರ ಉತ್ತರ ಕಪ್ಪೆ. ಕೈಯಲ್ಲಿ ಇದ್ದಾಗ ಒಂದು, ಕೈ ಬಿಟ್ಟರೆ ಎರಡು. ಇದರ ಉತ್ತರ ತೆಂಗಿನಕಾಯಿ. ಎರಡು ಮನೆಗೂ ಒಂದೇ ದೀಪ. ಇದರ ಉತ್ತರ ಮೂಗುತಿ. ಕೈ ಬಿಟ್ಟರೆ ಒಂಟಿ ಕಾಲಲ್ಲಿ ಗಿರಾಗಿರನೆ ತಿರುಗುತ್ತದೆ. ಇದರ ಉತ್ತರ ಬುಗುರಿ. ಐದು ಕೋಣೆಯೊಳಗೆ ಒಂದೇ ಪಡಸಾಲೆ. ಇದರ ಉತ್ತರ ಅಂಗೈ. ರಾತ್ರಿ ರಾಜನಂತೆ ಸವಾರಿ, ಬೆಳಗಾದ್ರೆ ಪರಾರಿ. ಇದರ ಉತ್ತರ ಚಂದ್ರ. ಪೆಟ್ಟಿಗೆ ಒಡೆದು ನೋಡಿದ್ರೆ ಪುಟಾಣಿ ಮಕ್ಕಳು. ಇದರ ಉತ್ತರ ಶೇಂಗಾ. ಊರೋರಿಗೆಲ್ಲ ಒಂದೇ ಕಂಬಳಿ. ಇದರ ಉತ್ತರ ಆಕಾಶ. ಮುಳ್ಳಿನ ಗಿಡದಲ್ಲಿ ಚಿನ್ನದ ಮೊಟ್ಟೆ. ಇದರ ಉತ್ತರ ನಿಂಬೆಹಣ್ಣು. ಚಿಕ್ಕ ಮನೆಗೆ ಚಿನ್ನದ ಬೀಗ. ಇದರ ಉತ್ತರ ಮೂಗುತಿ. ಕತ್ತಲು ಕೋಣೆಯೊಳಗೆ ಮುತ್ತಿನ ಸಾಲ. ಇದರ ಉತ್ತರ ಹಲ್ಲುಗಳು. ಸುತ್ತ ಸುಣ್ಣದ ಎತ್ತ ನೋಡಿದರೂ ಬಾಗಿಲಿಲ್ಲ. ಇದರ ಉತ್ತರ ಮೊಟ್ಟೆ. ಕಣ್ಣಿಗೆ ಕಾಣೋದಿಲ್ಲ, ಕೈಗೂ ಸಿಗೋದಿಲ್ಲ. ಇದರ ಉತ್ತರ ಗಾಳಿ. ಧನ್ಯವಾದಗಳು.